ಒಬ್ಬಳ ಹೃದಯ ಗೆಲ್ಲೋದು ಕೇವಲ ಗಂಪು ಗಟ್ಟಿಯಾದ ಗಾತ್ರದಿಂದ ಆಗೋದಿಲ್ಲ. ಅವಳಿಗೆ ತೃಪ್ತಿ ಕೊಡುವುದರಲ್ಲಿ ಬಲದೂ ಇಲ್ಲ, ಕೌಶಲ್ಯದೂ ಇಲ್ಲ. ಆದರೆ ಇದೊಂದು ಸಣ್ಣ ಗೆಜ್ಜೆ ನಾದ ಕೂಡ ಅವಳ ಶರೀರ ಮನಸ್ಸನ್ನು ಕಂಪಿಸುತ್ತೆ. ಈ ವಿಡಿಯೋದಲ್ಲಿ ನಾವು ಮಾತಾಡ್ತೀವಿ, ಅವಳು ತುಂಬಾ ತೃಪ್ತಿ ಪಡುವ ಆ ಸಿಂಪಲ್ ನಾದಗಳು ಯಾವುವು, ಯಾಕೆ ಅವು ಕೆಲಸ ಮಾಡುತ್ತವೆ, ಸ್ಮಾರ್ಟ್ ಆಗಿ ಬಳಸೋದು ಹೇಗೆ. ಅಂದರೆ ಡೈರೆಕ್ಟ್ ಆಗಿ ಅಲ್ಲ, ಆದರೆ ಆ ಧ್ವನಿಯ ಮಾಯೆಯಿಂದ ಆಕೆಯ ಮನಸ್ಸು ಬದಲಾಯಿಸಿ ನಿಜವಾದ ಸಂಪರ್ಕ ಹುಟ್ಟುಹಾಕೋದು ಹೇಗೆ ಅನ್ನೋದು. ಪಾರ್ಟ್ ಒಂದು, ಸೌಂಡ್ಗಳ ಜಗತ್ತು. ನಮ್ಮ ಶರೀರಕ್ಕೆ ಕಿವಿಗಳು ಎಷ್ಟು ಸೆನ್ಸಿಟಿವ್ ಅನ್ನೋದು ನಿಮ್ಗೆ ಗೊತ್ತಾ? ಮನುಷ್ಯ ಶರೀರದಲ್ಲಿ ಕೆಲವು ಸೌಂಡ್ಸ್ ನೇರವಾಗಿ ದೇಹ ಮನಸ್ಸಿಗೆ ಇಂಪ್ಯಾಕ್ಟ್ ಕೊಡುತ್ತವೆ. ಈಗ ತಿಳ್ಕೋಣ ಅವಳಿಗೆ ತೃಪ್ತಿ ಕೊಡೋ ಕೆಲವು ಗೆಜ್ಜೆ ನಾದಗಳು ಅಂದರೆ ಏನು? ಸುದೀರ್ಘ ಉಸಿರಾಟದ ಧ್ವನಿ, ತೀರಾ ಹತ್ತಿರದಿಂದ ಕೇಳಿಸುವ ಪುಸುಪುಸಾದ ಮಾತು, ಸ್ಫೂರ್ತಿದಾಯಕ ಎ ಅ ಆ ಅಥವಾ ಹ್ಮ್ ಆ ಧ್ವನಿ, ತುಂಟ ನಗು ಅಥವಾ ತುಟಿ ಕಚ್ಚುವ ಕಾಲದ ಸೌಂಡ್, ಕಿವಿಗೆ ನುಡಿ ಹಾಯಿಸುವಂತ ಹದವಾದ ಶಬ್ದ. ಈ ಧ್ವನಿಗಳು ಆಕೆಯ ಮನಸ್ಸಿನಲ್ಲಿ ಎ ಇಂಟಿಮಸಿ ಹಾರ್ಮೋನ್ಸ್ ಅನ್ನು ರಿಲೀಸ್ ಮಾಡುತ್ತವೆ. ಒಬ್ಬನ ಧ್ವನಿಯಲ್ಲಿ ಆಸಕ್ತಿ ಇದ್ದರೆ ಅವಳ ದೇಹ ಆತನಿಗೆ ತಾನಾಗಿಯೇ ಓಪನ್ನಾಗುತ್ತೆ. ಪಾರ್ಟ್ ಎರಡು, ಧ್ವನಿಗಳ ತಂತ್ರಜ್ಞಾನ. ಇಲ್ಲಿ ಕೇಳಬೇಕಾದ ಪ್ರಶ್ನೆ, ಏಕೆ ಇಂತಹ ಸೌಂಡ್ಸ್ ಅವಳಿಗೆ ತೃಪ್ತಿಯ ಅನುಭವ ಕೊಡುತ್ತವೆ? Brain chemistry. ಧ್ವನಿ ಆಧಾರದ ಮೇಲೆ ಡೋಪಮೈನ್, ಪ್ಲೇಷರ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಆಕ್ಸೈಟೋಸಿನ್, ಬಾಂಡಿಂಗ್ ಹಾರ್ಮೋನ್ ಹೆಚ್ಚಾಗುತ್ತೆ. Mood builder. ಎಂಥ ಭಾವನೆಯಲ್ಲಿದ್ರೂ ಸಹ ತಕ್ಕ ಧ್ವನಿ ಕೇಳಿದಾಗ ಮನಸ್ಸು ಬದಲಾಗುತ್ತೆ. ಶರೀರವು ಸೆಕ್ಸ್ಗಾಗಿ ಸಿದ್ಧವಾಗೋ ಮೊದಲ ಹೆಜ್ಜೆ ಇದು. Safe space creation. ಧ್ವನಿ ಮೂಲಕ ನಿಭಾಯಿಸಬಹುದಾದ ಎಮೋಷನಲ್ ಸೆಕ್ಯೂರಿಟಿ. ನಾನು ನಿನ್ನೊಂದಿಗೆ ಇದ್ದೇನೆ, ನೀನಾ ಸುರಕ್ಷಿತ ಅನ್ನೋ ಭಾವನೆ ತಲುಪಿಸುತ್ತೆ. ಪಾರ್ಟ್ ಮೂರು, ಯಾವ ಸೌಂಡ್ಗಳು ಟ್ರೈ ಮಾಡಬೇಕು? ಇದೀಗ ನಿಖರವಾಗಿ ತಿಳ್ಕೋಣ ನೀವು ಯಾವ ಧ್ವನಿಗಳನ್ನು ಬಳಸಬಹುದು ಅಂತ. Slow breathing with emotion. ಆಳವಾದ ಉಸಿರಾಟ ರಿಥಮ್ ಜೊತೆ. ಉದಾಹರಣೆ, ಮ್ಹುಂ ಅ ಅ ಎಂಬ ತಳಮಳದ ಧ್ವನಿ. ನಕಲಿ ಅಲ್ಲ, ನಿಜವಾದ ಮೌನ್. ನಿಜವಾದ ಅನುಭವದಿಂದ ಬರುವ ಆವಾಜು ಅವಳಿಗೂ ಕನೆಕ್ಟ್ ಆಗುತ್ತೆ. ನಕಲಿ ಮಾಡಿದ್ರೆ she'll sense it. Neck whisper. ಕಿವಿಗೆ ಹತ್ತಿರವಾಗಿ ಈ ಕ್ಷಣ ಒಳ್ಳೆದಾಗಿರುತ್ತೆ ಅಂತ ಹೇಳಿ. ಅಥವಾ ನೀನು ಎಷ್ಟು ಸುಂದರ ಎಂಬ ತುಂಟ ಮಾತು. ಲಿಪ್ ಬೈಟ್ ಕಿಸ್ ಸೌಂಡ್. ಸಣ್ಣ ಅಚುಮಾಯೆ ಧ್ವನಿ ನಗೆಯ ಜೊತೆಗೆ, ಅಥವಾ ಕಿವಿಯಲ್ಲಿ ನಡುಗಿಸುವ ಸಡಿಲ ಧ್ವನಿ. Name calling.
ಅವಳ ಹೆಸರು ಸಡಿಲವಾಗಿ ಆದರದಿಂದ ಉಚ್ಚರಿಸಿ. ಕೆಲವೊಮ್ಮೆ ಬೇಬಿ, ಚುಕ್ಕಿ ಅಥವಾ ಅವಳ ಪೆಟ್ನೇಮ್ ಬಳಸಿ. ಪಾರ್ಟ್ ನಾಲ್ಕು, ಸಾಮಾನ್ಯ ತಪ್ಪುಗಳು. ಈ ಗೆಜ್ಜೆ ನಾದಗಳ ಬಳಕೆಯಲ್ಲಿ ಕೆಲವೊಂದು ತಪ್ಪುಗಳು ಆಗ್ತವೆ. ಅವುಗಳು ಏನು? Overacting, overdramatic sounds. Pushpa style ಧ್ವನಿಗಳಿಂದ ಏನೂ ಆಗಲ್ಲ, ನಿಜವಾಗಿರಲಿ. Wrong timing. ಮೊದಲೇ ಮೌನ್ ಮಾಡಿದ್ರೆ ಗಲತ ಸಮಯ. ಅವಳ ಪ್ರತಿಕ್ರಿಯೆ ನೋಡಿ ಮುಂದುವರಿಸಿ. Forced sound. ನಕಲಿ ಮೌನ್ ಅಥವಾ ಆಕ್ಟಿಂಗ್ ಮಾಡಿದ್ರೆ it kills the mood. Sound without emotion. ಧ್ವನಿ ಮಾಡೋದು ಮುಖ್ಯವಲ್ಲ, ಧ್ವನಿಗೆ ಅರ್ಥ ಇರಬೇಕು. ಪಾರ್ಟ್ ಐದು, ಪರ್ಫೆಕ್ಟ್ ಟೈಮಿಂಗ್ ಮೂಡ್. ನೀವು ಈ ಗೆಜ್ಜೆ ನಾದಗಳನ್ನು ಯಾವ ಸಮಯದಲ್ಲಿ ಉಪಯೋಗಿಸಬೇಕು ಅಂತ ತಿಳ್ಕೊಳ್ತೀರಾ? ಫೋರ್ ಪ್ಲೇ ಸಮಯದಲ್ಲಿ. ತಾನೇ ಅವಳು ನೀವನ್ನ ಪ್ರೀತಿಯಿಂದ ನೋಡ್ತಿರ್ತಾಳೆ. ಈ ಸಮಯದಲ್ಲಿ ಲೈಟ್ ನಾದ ಅವಳ ಭಾವನೆಗಳನ್ನು ಹುಟ್ಟಿಸುತ್ತೆ. ಐಸ್ ಲಾಕ್ಡ್ ಸಮಯದಲ್ಲಿ ಅವಳ ಕಣ್ಣುಗಳಲ್ಲಿ ನೀವು ನೋಡ್ತಾ ಇರುವಾಗ ಹೇಳುವ ಒಂದು ಹದ್ದು ಮೀರುವ ಮಾತು, ಸೌಂಡ್ ಅವಳಿಗೆ ಅನ್ಫೋರ್ಗೆಟೇಬಲ್ ಆಗುತ್ತೆ. Final moments before intimacy. ಈ ಸಮಯದಲ್ಲಿ ತುಟಿ ಹತ್ತಿರದಿಂದ ಆಗುವ ಅ ಅಥವಾ I want you ಈ ಅನ್ನೋ ಶಬ್ದ ಪ್ಯೂರ್ ಮ್ಯಾಜಿಕ್. ಈ ಮಾತುಗಳು ಕೇಳಿ ನಿಮಗೆ ತೋರೋದು ಸಿಂಪಲ್ ಗೆಜ್ಜೆ ನಾದಗಳು. ಆದರೆ ಅವುಗಳಲ್ಲಿ ಲುಕಾದಿರುವುದು ಭಾವನೆ, ಕನೆಕ್ಷನ್, ರೊಮ್ಯಾನ್ಸ್ ಮತ್ತು ನಂಬಿಕೆ. ನಿಮ್ಮ ಧ್ವನಿ ಒಂದು ಸಂಗೀತ. ಅವಳ ಭಾವನೆ ಆ ಸೌಂಡ್ನ ಹೊನ್ನಾಳೆ. ಆಕೆ ತೃಪ್ತಿಯಾಗೋದು ಆ ಧ್ವನಿ ಹೇಗೆ ಬರುತ್ತೆ ಅನ್ನೋದರಿಂದ. ಅದರ್ದಿಂದ ನಿಮ್ಮ ಧ್ವನಿ ಬಳಸಿ ಪ್ರೀತಿ ತೋರಿಸಿ. ನಂಬಿಕೆಯ ಶಬ್ದ ಬಳಸಿ ಆಕೆಯ ಮನಸ್ಸಿಗೆ ಸ್ಪರ್ಶಿಸಿ. ಗಂಭೀರತನದಿಂದಲ್ಲ, ನಜೂಕಾಗಿ, ಬುದ್ಧಿವಂತಿಕೆಯಿಂದ ಬೆರಗುಗೊಳಿಸಿ. ಇಂತಹ deep psychological, romantic and mature content ಬಯಸ್ತೀರಾ? ಆಗ್ಲೇ SUBSCRIBE ಮಾಡಿ ನಮ್ಮ ಚಾನೆಲ್. ಇತ್ತೀಚೆಗಿನ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಈ ವಿಡಿಯೋ ನಿಮಗೆ ಹಿತವಾಯಿತು ಅಂತ ಅನಿಸುತ್ತಿದ್ದರೆ ಒಂದು ಲೈಕ್ ಬಿಟ್ಟು ಕಾಮೆಂಟ್ ಮಾಡಿ. Simple sounds, deep connection.